ಅಂತ ಹೇಳಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ ಹೇಳೆ.
ಸಕ್ಕರೆ ಎಂತ ಸಕ್ಕರೆ?
ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬು.
ಹಾ, ಸಬ್ಸ್ಕ್ರೈಬ್.
ಸಬ್ಸ್ಕ್ರೈಬು.
ಹಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹಾ, <laughs> ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾ, 3ರಿಂದ 4 5 6 ಕೆಜಿ ತನಕ. ಹಾಂ, ಈಗ ಕಾಣಿಸ್ತು ಈಗ. ಸಾಕು. ಇದೆಲ್ಲ ದೊಡ್ಡ ಡೇಂಜರು, ಚೂಟ ಇಟ್ಟರೆ ಕುಯ್ದೋಗುತ್ತಲ್ಲೇ. ಈ ಕಡೆ.
ಇಂಥ ಊರಲ್ಲಿ ಹುಟ್ಟಿ ಬೆಳೆದು ಭಾರಿ ಖುಷಿ ಆಗುತ್ತೆ.
ಖುಷಿ ಆಗತ್ತೆ. ನಾನಿವಾಗ ಎಲ್ಲಿದ್ದೀನಿ ಅಂತ ಹೇಳಿ, ನಮ್ಮ ಮನೆಯಲ್ಲಿದ್ದೀನಿ. ನಾನು ಬೆಳೆದಂತಹ ಮನೆ, ನಮ್ಮ ಅರಮನೆ, ನಮ್ಮ ಮನೆ. ನೋಡಿ, ನಾನಿವಾಗ ಇರೋದು ನಮ್ಮ ಮನೆ ಎದುರುಗಡೆನೇ ಇರೋದು. ನೋಡಿ, ಸುತ್ತಮುತ್ತ ಫುಲ್ ತೋಟ ಕಾಣುತ್ತೆ, ಇಲ್ಲ ಕಾಡು ಕಾಣುತ್ತೆ ಫುಲ್. ನೋಡಿ ನೋಡಿ, ಬೆಟ್ಟ ಕಾಣುತ್ತೆ, ಅಲ್ಲೊಂದು ಬೆಟ್ಟ ಇದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂತ ನನಗೆ ಅನ್ಸೋದು ಯಾವ್ದು ಗೊತ್ತಾ? ಜೀರಿಗೆ ಮೆಣಸಿನಕಾಯಿ. ಜೀರಿಗೆ ಮೆಣಸಿನಕಾಯಿ ತುಂಬ ಜನ ಗೊತ್ತಿರಲ್ಲ. ನಾವು ಯೂಶ್ವಲಿ ಏನು ಸಾಂಬಾರಿಗೆಲ್ಲ ಹಾಕ್ತೀವಲ್ಲ, ಹಸಿಮೆಣಸು, ಕೆಂಪು ಮೆಣಸು ಒಣಗಿಸಿರೋದು, ಇದೆಲ್ಲ ನಿಮಗೆ ಗೊತ್ತು, ಕಾಳು ಮೆಣಸು ಗೊತ್ತಿರುತ್ತೆ. ಆದರೆ ಜೀರಿಗೆ ಮೆಣಸು ಅಂತ ಅಂದರೆ ಇಷ್ಟಿಷ್ಟೇ ಪುಟ್ಟ ಮೆಣಸಿನಕಾಯಿ, ಆದರೆ ಅದು ಎಷ್ಟು ಖಾರ ಇರುತ್ತೆ ಅಂದರೆ ದೊಡ್ಡ ಬ್ಯಾಡಿಗೆ ಮೆಣಸಿನಕಾಯಿಗಿಂತ ಹಿಡಿದು ಗುಂಟೂರು ಮೆಣಸಿನಕಾಯಿಗಿಂತನೂ ಕೂಡ ಸಖತ್ತು ಸ್ಟ್ರಾಂಗ್ ಆಗಿರೋದು ಜೀರಿಗೆ ಮೆಣಸಿನಕಾಯಿ. ಜೀರಿಗೆ ಮೆಣಸಿನಕಾಯಿ ಗಿಡ ನೋಡಿ ಈ ಥರ ಇರುತ್ತೆ. ಈ ಗಿಡ ನೋಡಿ, ಮೆಣಸಿನಕಾಯಿಗಳೇ ಇದ್ದಾವೆ, ಇಷ್ಟಿಷ್ಟೇ ಪುಟ್ಟ ಮೆಣಸಿನಕಾಯಿಗಳು, ಸಖತ್ತು ಖಾರ ಖಾರ ಖಾರ. ಇದರಲ್ಲಿ ಹೋಗೋದಕ್ಕೆಲ್ಲ ಭಯ ಇಲ್ಲ. ಸಿಟಿಯಲ್ಲೇ ಇದ್ದು ಅಲ್ಲೇ ಬೆಳೆದು ಹುಟ್ಟಿ ಬೆಳೆದವ್ರಿಗೆ ಹೆಂಗಾಗಿರುತ್ತೆ ಅಂದರೆ ಇಲ್ಲೆಲ್ಲ ಹೋಗೋದಕ್ಕೆ ಭಯ ಇರುತ್ತೆ, ಅಯ್ಯೋ ಹೆದ್ರುಕೊಂತಾರೆ ಬಿದ್ದೋಗ್ತೀನಿ ಅಂತ. ನಾನು ಇವಾಗ ನೋಡಿ ಆರಾಮಾಗಿ ಹೋಗ್ತೀನಿ. ನೋಡಿ, ಹೈಟು ಸುಮಾರಿರುತ್ತೆ, ಬಟ್ ನಿಮ್ಗೆ ಇವಾಗ ನಾನು ಮೊಬೈಲಲ್ಲಿ ತೋರಿಸ್ತಿರೋದ್ರಿಂದ ನೋಡಿ ಹೊಳೆ ಎಷ್ಟು ಫ್ರೆಶ್ ಆಗಿರುತ್ತೆ ಗೊತ್ತಾ ನೀರೆಲ್ಲ. ಈ ಕಡೆ ನೋಡಿ, ಬೆಂಗಳೂರು ನೀರೆಲ್ಲ ನೋಡಂಗೆ ಇರೋದಿಲ್ಲ. ನೋಡಿ, ನಾನು ಹೋಗ್ತೀನಿ, ಸಂಕದ ಮೇಲೆ ಹೋಗ್ತೀನಿ. ಈ ಕಡೆ ನೋಡಿ, ಈ ಕಡೆ ಆದರೆ ಅಲ್ಲಿ ನೋಡಿ ನಮ್ಮನೆ ಕಾಣಿಸ್ತಾ ಇದೆಯಲ್ಲ, ಅದು ನಮ್ಮನೆ. ಈ ಕಡೆ ಬಂದರೆ ಇಲ್ಲಿ ಗದ್ದೆಗಳೆಲ್ಲ ಕಾಣಿಸುತ್ತೆ. ಹಾಂ, ಬೆಂಕಿಲಿ ನೀರು ಕಾಯಿಸ್ಕೊಂಡು ಆರಾಮಾಗಿ ಬಿಸಿ ಬಿಸಿ ನೆಮ್ಮದಿಯಾಗಿ ಸ್ನಾನ ಮಾಡಿದ್ರೆ ಸಿಗೋ ಮಜಾನೇ ಬೇರೆ. ಚಳಿಗಾಲದಲ್ಲೆಲ್ಲ ಬೆಂಕಿ ಕಾಯಿಸ್ತಾ ಕೂರಕ್ಕೆ ಭಾರಿ ಚಂದ ಆಗುತ್ತೆ. ನಮ್ಮೂರ್ ಕಡೆ ಎಲ್ಲರ ಮನೇಲೂ ಈ ಥರ ಕೊಟ್ಟಿಗೆ ಅಂತ ಇರುತ್ತೆ. ಕೊಟ್ಟಿಗೆಗಳಲ್ಲಿ ಒಂದು ಯಾವ್ದಾದ್ರು ಮನೇಲಿ ದನಗಳನ್ನ ಸಾಕೊಂಡಿದ್ರೆ ಅವುಗಳಿಗೂ ಒಂದು ಕೊಟ್ಟಿಗೆ ಮಾಡ್ತಾರೆ. ಅದ್ರ ಜೊತೆಗೆ ಮನೆಯಲ್ಲಿ ಇರುವಂಥ ಕೊಟ್ಟಿಗೆ ನಾವೇನು ಮಾಡ್ತೀವಿ ಹೇಳಿ? ನಾನು ಇವಾಗಲೇ ತೋರಿಸಿದ್ನಲ್ಲ, ಹಂಡೆ ಒಲೆ ಇರುತ್ತೆ. ಅದ್ರ ಜೊತೆಗೆ ಅಡುಗೆ ಮಾಡೋಕ್ಕೂ ಕೂಡ ಕೆಲವು ಒಲೆಗಳಿರುತ್ತೆ. ಇನ್ನು ನೋಡಿ, ಈ ಥರ ಸೌದೆಗಳನ್ನೆಲ್ಲ ಒಟ್ಟಾಕಿ ಇಟ್ಕೊಂತೀವಿ. ಆಮೇಲೆ ಗಾಡಿ ಮತ್ತೆ ತೋಟಕ್ಕೆ ಉಪಯೋಗಿಸುವಂಥ ಒಂದಷ್ಟು ಐಟಮ್ಗಳು ಎಲ್ಲ ಇಟ್ಕೊಳ್ಳೋಕ್ಕೆ ಇಲ್ಲಿ ನಾವು ಜಾಗ ಮಾಡ್ಕೊಳ್ಳೋದು. ನಮ್ಮಮ್ಮ ಇಲ್ಲಿ ಏನಿಟ್ಟಿದ್ದಾರೆ ಹೇಳಿ?
ಸಾಂಬಾರಿಗೆ ತೆಂಗಿನಕಾಯಿ ಎಲ್ಲ ಒಡೆದ್ಬಿಟ್ಟು ಹಾಕ್ತೀವಿ ಅಲ್ವಾ, ಒಂದೇ ಸರಿಗೆ ಒಂದೇ ತೆಂಗಿನ ಭಾಗ ಹಾಕಲ್ಲ. ನಾವೇನ್ ಮಾಡ್ತೀವಿ, ಅರ್ಧ ಅರ್ಧ ಹಾಕಿರ್ತೀವಿ, ಇನ್ನು ಅರ್ಧನ ಒಣಗಕ್ಕಿಡ್ಬೇಕಲ್ಲ. ಒಣಗಕ್ಕಿಟ್ಟಾಗ ಆಚೆ ಮನೆ ಈಚೆ ಮನೆ ಕಳ್ಳು ಬೆಕ್ಕುಗಳು ಓಡ್ ಬಂದು ಕಾಯಿ ಭಾಗನೆಲ್ಲ ಕಾಯಿನೆಲ್ಲ ಎತ್ಕೊಂಡು ಹೋಗ್ತವೆ. ಅದಕ್ಕೆ ಈ ಥರ ಬುಟ್ಟಿಗಳಿರ್ತಾವಲ್ಲ, ಬುಟ್ಟಿ ಒಳಗಡೆ ಇಟ್ಬಿಡೋದು. ಆ ಕಡೆ ಒಣಗುತ್ತೆ, ಈ ಕಡೆ ಬೆಕ್ಕುಗಳಿಗೂ ನಾಯಿಗಳಿಗೂ ಎತ್ಕೊಂಡು ಹೋಗೋಕ್ಕಾಗಲ್ಲ. ನಿಮಗೆ ಗೊತ್ತಾ, ನಮ್ಮ ಕಡೆ ನಾಯಿಗಳು ಕೂಡ ತೆಂಗಿನಕಾಯಿ ತಿಂತವೆ. ನಾನು ನಮ್ಮ ಅಜ್ಜನ ಮನೆಗೆ ಹೋಗ್ತೀನಿ. ನಮ್ಮ ಅಜ್ಜ ಏನು ಮಾಡ್ತಿದ್ದಾರೆ ನೋಡೋಣ. ಕಬ್ಬು ಏನು ಕಬ್ಬು? ಅದು ಕರಿಗುಂಡ, ಅದು ಕಬ್ಬುದು ಮಗ. ಗುಂಡಕ್ಕೆ ನೋಡಿ ಹೆಂಗಿದೆ ಅಂತ. ನಾನೀಗ ನಮ್ಮ ಅಜ್ಜಯ್ಯನ ಮನೆಗೆ ಬಂದಿದ್ದೀನಿ. ನಮ್ಮ ಊರಿನ ಹಿರಿಯರು ಮಂಜೇಗೌಡ್ರು. ಬಿಸ್ಕೆಟ್ ತಗೊಬಂದು ಕೊಟ್ಟಿದ್ದು. ಚೆನ್ನಾಗಿದ್ಯಾನೆ ಅಜ್ಜಯ್ಯ ಬಿಸ್ಕೆಟ್ಟು?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಎಲ್ರು ಹುಷಾರಾ ಅಂತ ಕೇಳು.
ಎರಡು ಹುಷಾರ,
ಎಲ್ರು ಹುಷಾರಾ? ನಮ್ಮ ಕಡೆ ಎಲ್ಲ ಏನು ಗೊತ್ತಾ, ನಾವೆಲ್ಲ ಆ ಕಡೆ ಎಲ್ಲ ಇರುವಾಗ ಆರಾಮ ಅಂತ ನಾವು ಕೇಳ್ತೀವಲ್ಲ. ನಮ್ಮ ಕಡೆ ಎಲ್ಲ ಎಂತ ಹೇಳೋದು, ಯಾರಾದರೂ ಬಂದರು ಮನೆಗೆ ಬಂದರು ಅಂದಾಗ
ಎಲ್ಲರೂ ಹುಷಾರಿದ್ರೆ ಅಂತ ಕೇಳೋದು. ಮನೆ ಮನೆ ಕಡೆಗೆಲ್ಲ ಹುಷಾರಿದ್ರೆ ಅಂತ ಕೇಳೋದು.
ಓ ಅದೇ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ನನ್ನ youtube ಚಾನಲ್ನ ಅಂತ ಹೇಳಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೆ.
ಸಕ್ಕರೆ ಎಂತದ ಸಕ್ಕರೆ ಸಬ್ಸ್ಕ್ರೈಬು
ಸಬ್ಸ್ಕ್ರೈಬ್, ಹಾಂ ಸಬ್ಸ್ಕ್ರೈಬ್,
ಸಬ್ಸ್ಕ್ರೈಬು
ಹಾಂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸೈ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಹಾಂ ಅಲ್ಲೇ ಕೇರೋದು ಹೆಂಗ ಜಯ ತೋರ್ಸು. ಹಾಂ ಹಾಗೆ ರಾಗಿನ ಅಕ್ಕಿನೆಲ್ಲ ಕೇರ್ತೀವಲ್ಲ, ಭತ್ತನೆಲ್ಲ ಹಾಗೆ. ಇದನ್ನು ಪೂರ್ತಿ ಆಗಿಲ್ಲಲ್ಲೇನೆ, ಇದು ಕಟ್ ಮಾಡಬೇಕಲ್ಲ, ಇದು ಕಟ್ ಮಾಡಬೇಕು.
ಇದೆಲ್ಲ ಕಟ್ ಮಾಡ್ಬೇಕು, ಕಟ್ ಮಾಡ್ಬೇಕು, ಕಟ್ ಆಗ್ತೈತಿ.
ಕಟ್ ಹಾಕ್ಬೇಕಂದ್ರೆ ಇವಾಗ ಲಾಕ್ ಎಲ್ಲ ಮಾಡ್ತಾರಲ್ಲ, ಹಿಂಗೆ ಲಾಕ್ ಎಲ್ಲ ಮಾಡ್ಬೇಕು. ನೋಡಿ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ, ಎಷ್ಟು ಗಟ್ಟಿ ಇರುತ್ತಲ್ವಾ, ಸೂಪರ್ ಉಂಟು ನೋಡಿ. ನಮ್ಮ ಅಜ್ಜನ ಮೋಸ್ಟ್ ಟ್ಯಾಲೆಂಟೆಡ್ ಅಜ್ಜ ನಮ್ಮದು. 10 ವರ್ಷ ಗ್ಯಾರಂಟಿ ಇದು ನಿಮಗೆ, ಸುಳ್ಳೆಲ್ಲ ಅಲ್ಲ, ಸುಮ್ಮನೆ ಎಲ್ಲ ಹೇಳಲ್ಲ. ಕತ್ತಿನೆಲ್ಲ ಶಾರ್ಪ್ ಮಾಡೋದಕ್ಕೆ ಇದಕ್ಕೆಂತ ಅಂತೀವಿ?
ಕತ್ತಿ ಮತ್ತು ಡಬ್ಬೆ ಅಂತ
ಹಾಂ ದೆಬ್ಬೆ, ಕತ್ತಿ ಮಸೆ ದೆಬ್ಬೆ ನೋಡಿ. ಆ ಥರ ಕಲ್ಲಿನ ಪುಡಿ ಹಾಕ್ಕೊಂಡು ಇಲ್ಲಿ ಹಿಂಗೆ ಹಿಂಗೆ ಮಾಡಿದ್ರೆ ಎಷ್ಟು ಶಾರ್ಪ್ ಆಗುತ್ತೆ ಗೊತ್ತಾ, ಸೂಪರ್ ಶಾರ್ಪ್ ಆಗುತ್ತೆ. ನೋಡಿ ಎಷ್ಟು ಹಿಂಗೆ ಹೊಳಿತಿದೆ ನೋಡಿ, ಅಷ್ಟೇ ಡೇಂಜರು. ಚೂರು ಕೈ ಇಟ್ಟರೆ ಕುಯ್ದೋಗುತ್ತಲ್ಲೇನೆ. ಚಿಕ್ಕಡು ಕತ್ತಿ ನೋಡಿ, ಮಟ್ಯಾಶ್ ಮಾಡಿಬಿಡ್ಬೋದು. ಅಜ್ಜಯ್ಯನ ಮನೆಗೆ ಹೋಗುವಂಥ ಬರುವಂಥ ಗೇಟು. ದಾಟು. ನಾವಿಷ್ಟು ಚಂದದ ಊರಲ್ಲಿ ಹುಟ್ಟಿ ಬೆಳೆದಿದ್ದೀವಿ ಅಂದರೆ we are so lucky fellows ಅಲ್ಲೇನ ಜಯ?
ಇಂಥ ಊರಲ್ಲಿ ಹುಟ್ಟಬಾರ್ದಂಗೆ ಎಂಥ ಖುಷಿ ಬರ್ತದೆ.
ಏನಂತಾರೆ ಹೇಳೋ ಜೊತೆಗೆ
ಇಂಥ ಊರಲ್ಲಿ ಹುಟ್ಟಿ ಬೆಳೆದು ಭಾರಿ ಖುಷಿ ಆಗುತ್ತೆ.
ಖುಷಿ ಆಗತ್ತೆ ನೋಡಿ. ಇದನ್ನ ನಾವು ದುದ್ಕಪ್ಪೆ ಅಂತ ಕರಿತೀವಿ, ಇಂಗ್ಲೀಷಲ್ಲಿ ಟ್ಯಾಡ್ಪೋಲ್ಸ್ ಅಂತ ಹೇಳ್ತೀವಿ. ಇದ್ರಲ್ಲಿ ಕ್ಲಿಯರಾಗಿ ಕಾಣ್ತಾ ಇಲ್ಲ. ಏಡಿಗಳಿರ್ತವೆ ಈ ಹೊಳೆಲಿ, ಏಡಿ ಸಿಗ್ತವೆ, ಮೀನು ಸಿಗುತ್ತೆ, ಹಾವು ಸಿಗುತ್ತೆ, ಸಿಗಡಿ ಮೀನು ಸಿಗುತ್ತೆ, ಮತ್ತೆಂತ ಸಿಗುತ್ತೆ?
ಪ್ರತಿಯೊಂದು ಮೀನು ಸಿಗ್ತಾವ ಈಗ.
ಇಲ್ಲಿ ಬಿದ್ದಿದೆಯಲ್ಲ ಈ ಥರ ಪುಡಿ, ಇದು ಗುಮ್ಮಗಳಲ್ಲನೆ ಗೂಬೆಗಳು ಏಡಿನ ತಿಂದು ಕಕ್ಕ ಮಾಡಿರೋದು ಅಲ್ಲನೆ.
ರಾತ್ರಿ ಹೊತ್ತಿನಲ್ಲಿ ಏಡಿ ಹಿಡಿದು ಗುಮ್ಮಗಳು ಕಕ್ಕ ಮಾಡ್ತವೆ.
ರಾತ್ರಿ ಟೈಮ್ ಆದ ಕೂಡಲೇ ಗೂಬೆಗಳೇನು ಮಾಡ್ತವೆ, ಹೊಳೆಗೆ ಬರ್ತವೆ. ಹೊಳೆಲಿ ಏಡಿಗಳನ್ನೆಲ್ಲ ಹಿಡ್ಕೊಂಡು ತಿಂದು ಇಲ್ಲೇ ಕಕ್ಕ ಮಾಡಿ ಹೋಗ್ತವೆ ಅಂತ ಅಜ್ಜ ಹೇಳ್ತಾರೆ. ನಾವು ನಮ್ಮ ಅಜ್ಜ ಇಷ್ಟೊತ್ತು ಚೊಗಳಿ ಗೂಡನ್ನ ಹುಡುಕ್ತಿದ್ವಿ. ನಾವು ಚೊಗಳಿ ಕೊಟ್ಟೆ ಅಂತ ಅಂತೀವಿ, ಚೊಗಳಿ ಗೂಡನ್ನ ಹುಡುಕ್ತಿದ್ವಿ. ಚೊಗಳಿ ಅಂತಂದ್ರೆ ಕೆಂಪಿರುವೆ, ಚಗಳಿ ಇರುವೆ ಅಂತ ಒಂದು ಪಾಠ ಬಂದಿತ್ತು ಗೊತ್ತಾ, ಅದನ್ನ ನಮ್ಮ ಕಡೆ ಎಲ್ಲ ಚಟ್ನಿ ಮಾಡಿ ತಿಂತೀವಿ, ಸೂಪರ್ ಇರುತ್ತೆ. ಅದಕ್ಕೆ ಅದೊಂಥರ ಆಂಟಿಬಯೋಟಿಕ್ ಥರ, ಅಲರ್ಜಿ ಎಲ್ಲ ಆಗುತ್ತೆ, ಮೈಯಲ್ಲಿ ಕಜ್ಜಿಗಳೆಲ್ಲ ಆಗಿದೆ, ರ್ಯಾಷಸ್ಗಳಾಗುತ್ತೆ ಅಂತ ಅಂದಾಗ ಅಂಥವರಿಗೆ ಚಗಳಿ ಚಟ್ನಿ ಮಾಡಿಕೊಟ್ರೆ ಸಡನ್ನಾಗಿ ಸರಿ ಆಗುತ್ತೆ. ಮತ್ತೆ ಸುಮ್ಮನೆ ಅಂದಾಡಿಸ್ತೀನಿ ಎಷ್ಟು ಬರ್ತವೆ ಅಂತ ನೋಡಿ. ಕಚ್ಚಿದ್ರೆ ಉರಿ ಆಗುತ್ತೆ ತುಂಬ. ನೋಡಿ ಎಷ್ಟೊಂದು ಬಂದ್ವು ನೋಡಿ, ಕಾಣಿಸ್ತಿದ್ಯಾ ನೋಡಿ. ಮನೆ ಒಳಗಡೆ ತುಂಬ ಇರ್ತವೆ. ಇನ್ನ ಮನೆ ಅಂದ್ರೆ ಮನೇನ ಹಾಳು ಮಾಡೋದು ಬೇಡ, ಮನೇನ ಹಾಳು ಮಾಡೋದು ಬೇಡ. ಒಳಗಡೆ ನೋಡಿ ಮೊಟ್ಟೆಗಳೆಲ್ಲ ಇರುತ್ತೆ ಮನೆ ಒಳಗೆ ನೋಡಿ. ಇವನ್ನೇ ಚಗಳಿ ಇರುವೆ ಅನ್ನೋದು, ಇವುಗಳನ್ನೇ ಚಟ್ನಿ ಮಾಡಿ ತಿನ್ನೋದು. ಅವುಗಳಿಗೆ ಏನಾದರೂ ಕೊಟ್ಟರೆ ತಗೊಂತವೆ ಅವು. ನೋಡೋಣ, ಏನೋ ಹೂ ಸಿಕ್ತು, ಹುಳ ಏನಾದ್ರು ಸಿಕ್ಕಿದ್ರೆ ಕೊಡ್ಬೋದಿತ್ತು. ಯಪ್ಪ, ಅವು ಹೆದರ್ಕೊಂತಿದ್ದಾವೆ, ನಾನು ಇಷ್ಟೊತ್ತು ಅಲ್ಲಾಡ್ಸಿದ್ನಲ್ಲ ನೋಡಿ, ತಗೊಂತು. ನಮ್ಮ ಅಜ್ಜನ ಮನೆಯಿಂದ ಈಗ ನಮ್ಮ ಮನೆಗೆ ಬಂದ್ವಿ. ನಮ್ಮ ಮನೆ ನೋಡಿ ಅಲ್ಲಿ ಕಾಣಿಸ್ತಾ ಇರೋದೇ ನಮ್ಮದು ಮನೆ ನೋಡಿ. 3ರಿಂದ 4, 5, 6 ಕೆಜಿ ತನಕ ಆಗುತ್ತಂತೆ. ಆದರೆ ನೀವು ಬರೀ ಮುಳ್ಳು ಸೌತೆ ನೋಡಿರ್ತೀರಾ, ಇದನ್ನು ನೋಡಿರಲ್ಲ. ಅದೇ ಸೌತೆಕಾಯಿನ ಬಳ್ಳಿಯಿಂದ ಕುಯ್ದಾನೆ ಹಂಗೆ ಇಟ್ಟಾಗ ಇಷ್ಟು ದೊಡ್ಡಕ್ಕೆ ಬೆಳೆದು ಈ ಥರ ಹಣ್ಣಾಗಿ ನಾವು ಅದನ್ನು 3 ತಿಂಗಳು ತನಕನೂ ಹಾಗೆ ಫ್ರಿಜ್, ನಮ್ಮ ಕಡೆ ಎಲ್ಲ ಫ್ರಿಜ್ ಅಂತೂ ಯಾರ ಮನೇಲೂ ಯೂಸ್ ಮಾಡಲ್ಲ, ಫಸ್ಟ್ ಆಫ್ ಆಲ್ ಕರೆಂಟೇ ಇಲ್ಲ. 3 ತಿಂಗಳ ತನಕ ಹಾಗೆ ಇಡ್ಬೋದು, ಅಂದರೆ ಬಿಸಿಲಲ್ಲೆಲ್ಲ ಇಡಬಾರ್ದು, ಮನೆ ಒಳಗಡೆ ಇಟ್ಟರೆ ಆಯಿತು. ನೋಡಿ ಈ ಥರ ಹಂಚಿನ ಮನೆಗಳಾಗಿರೋದ್ರಿಂದ ಬೇಗ ಕೆಡಲ್ಲ. ಈಗ ಇದನ್ನು ನಾವು ಅಜ್ಜಿ ಕೂದಲು ಅಂತ ಕರಿತೀವಿ ಆಯ್ತಾ. ಸಣ್ಣಲ್ಲಿರ್ತಾ ಎಲ್ಲ ಆಟ ಆಡ್ತಿದ್ವಿ. ಇದನ್ನು ಉಫ್ ಮಾಡೋದು ನೋಡಿ, ಎಲ್ಲ ಹಾರಾಯ್ತು, ಚೆನ್ನಾಗಾಯ್ತು. ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್, ನನ್ನ ಊರಿನ, ನನ್ನ ಮನೆಯ, ನಮ್ಮ ಮನೆಯ ಸುತ್ತಮುತ್ತಲಿನ ಸ್ಪೆಷಲ್ ವ್ಲಾಗ್ ಇದು. ಏನೋ ಅಂದರೆ ಸ್ಪೆಷಲ್, ನಿಮಗೆ ಸ್ಪೆಷಲು, ಸಿಟಿ ಕಡೆ ನೋಡೋಕೆ ಸಿಗಲ್ಲ, ಇಷ್ಟ ಆಗುತ್ತೆ ಅಂತ ಮಾಡಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನೆಲ್ನ ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಅಂತ ಹೇಳ್ತಾ ಇನ್ನೊಂದು ವ್ಲಾಗಲ್ಲಿ ಮತ್ತೆ ಸಿಗೋಣ. ಟಾಟಾ, ಬಾಯ್.